ದೋಸ್ತರ, ಈ ಮರಿ ಏನೈತೆ ನೋಡ್ರಿ, ನಾನೇ ಕೊಟ್ಟಿರೋ ಮರಿ ನೋಡ್ರಿ.
ಹನುಮಂತಣ್ಣ ಕೊಟ್ಟಿದ್ದು ಮರಿ ಕುರಿಗೆ ಈಗ ಜಸ್ಟ್ ನಾಲ್ಕು ಕಲ್ಲು ಫ್ರೆಶ್ ಬಂದಿದೆ.
ನಾಲ್ಕಲ್ಲ ಐತೇನ್ರಿ ಈಗ? ಹಾಂ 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 ಕಟ್ಟು ಹೊಡಿತದೆ, ಫೈಟ್ ಮಾಡ್ತದೆ ಇದು. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇಲ್ಲೆಲ್ಲಾರು ನೋಡ್ರಿ ಹುಡುಗರು ಎಲ್ಲ ನಮ್ಮ ದೋಸ್ತರ್ರಿ. ಮೆಜೆಸ್ಟಿಕ್ ಒಳಗಿದೆ. ಇವರೊಂದು ಮರಿನ ಹೆಂಗೆ ಸಾಕ್ತಾರೆ ಅಂತೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ವಿಡಿಯೋನ ಶುರು ಮಾಡಿ ಬರ್ರಿ. ಇದು ಹಾಂ ಮರಿ ಹೊರಗಡೆ ಇದೆ, ಒಳಗೆ ಇದ್ದಾವ ಏಳು ಮರಿ.
ಇಲ್ಲ ಅವೇ ಮರಿ ಆಚೆ ಕಟ್ಟಲ, ಇನ್ನ ಇದೆ ಮರಿಗಳು, ಒಂದು ಏಳು ಮರಿ ಇದೆ.
ಹಾಂ, ಇರಲಿ.
ನಮ್ದು ನಿಮ್ ಬಿಳಿ ಮರಿ ಕೊಟ್ಟಲ್ಲ ಅಲ್ಲ ಇದೆ, ಅದು ತೋರಿಸ್ತೀನಿ.
ಹಾಂ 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 ಹ್ಞೂ ಇದು ಮಾಯಿಂದ.
ಇದು ನೋಡ್ಕೊಳ್ಳಿ ಫಸ್ಟ್ ಮಾಯಿನ ಶೆಡ್ ಇದೆಲ್ಲ. ಹ್ಞೂ
ಹಾಂ, ಮಾಯಿಂದ ಎಲ್ಲ ಅದು
ಇದೆಲ್ಲ ಎಲ್ಲಿ ಇಲ್ಲೇ ಸಿಗುತ್ತೆ ಇದು?
ಹೌದು ಸರ್, ಇಲ್ಲೇ ಸಿಗುತ್ತೆ
ಇಲ್ಲೇ ಸಿಗುತ್ತೆ ಎಲ್ಲ.
ಇದು ಹೆಂಗೆ ಕೆ ಜಿ?
ದೊಡ್ಡಿನಲ್ಲಿ.
ಕೆ ಜಿ ಲೆಕ್ಕನಾ?
ಇದು ಒಂದು ಬ್ಯಾಗ್ ಲೆಕ್ಕ ನೂರ ಐವತ್ತು ರೂಪಾಯಿ ಒಂದು ಬ್ಯಾಗು, ಮೂಟೆ ಲೆಕ್ಕ.
ಬ್ಯಾಗ್ ಮೂಟೆ ಲೆಕ್ಕ.
ಹಾಂ,
ಒಂದು ಮೂಟೆ ಶೇಂಗಾ ಒಟ್ಟಿಗೆ ಎಷ್ಟು ಎಷ್ಟು ಬರುತ್ತೆ ಅದು?
ನೂರ ಐವತ್ತು ರೂಪಾಯಿ. ಅದು ಹೈ ಅಂದರೆ ಬ್ಯಾಗ್
ಕ್ಯಾ ನೈ ಹೈ ಹೋಗಿ
ಹಾಂ
ಒಂದು ಚಿಕ್ಕದ ಬ್ಯಾಗ್ ಬರುತ್ತೆ, ಎಷ್ಟು ಬರುತ್ತಪ್ಪ ಹೈಟ್ ಬರುತ್ತೆ, ಸಣ್ಣದಿರುತ್ತೆ.
ಹ್ಞೂ ಇದೆಲ್ಲ ಒಬ್ಬನಿಗೆ ಇದು
ಇಲ್ಲ ಇನ್ನ
ಜೋಡಿ ಜೋಡಿ ತಿನ್ನೋದಿದು.
ಜೋಡಿ ಜೋಡಿ. ಎಲ್ಲಿ ಮರಿ ಬಂದಿಲ್ಲ ಇನ್ನದು?
ಹ್ಮ್ ಇನ್ನ ಏಳು ಮರಿ ಆವೆ ಒಳಗಡೆ.
ಇದ್ರೊಳಗಡೆ ಐತಾ? ಹಾಂ, ಓಪನ್ ಮಾಡು.
ಪಕಡ್ಲಿ ಸರ್.
ಇದು ಫೈಟಿಂಗ್ ಮಾಡಕ್ಕೆ ಹೋಗುತ್ತಾ ಇದು ಮರಿ ನೋಡಿ.
ಹಾ, ಇದು ಫೈಟಿಂಗ್ ಹೋಗುತ್ತೆ.
ಇದು ಇನ್ನೊಂದಿದೆ ಒಳಗಡೆ.
ಹ್ಞೂ ಓ ಹೋ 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 ಹೋ
ಇದು ಒಂದಿದೆ, ಇದು ಹೆಸರು ರ್ಯಾಂಬೋ.
ಇದು ಕುರ್ಬಾನಿಗೆ.
ಹಾಂ ಹ್ಞೂ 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 ಹ್ಞೂ
ಇನ್ನ ಒಂದು ಇಲ್ಲಿ ಒಳಗಡೆ ಕರಿಯಾ ಇದೆ, ಇದು ಕರಿಯಾ ಫೈವ್ ಸ್ಟಾರ್ಗೆ ಅಂತ.
ಹ್ಞೂ
ಆಮೇಲೆ ಇನ್ನ
ಏಳು ಮರಿ ಹೊರಗಡೆ ಬಿಡಂಗಿಲ್ಲ ಈಗ.
ಹ್ಮ್
ಹಾಂ,
ಹೋಗ್ಬೋದು ಇವಾಗ, ಏನಿಲ್ಲ, ಏನ್ ಮಾಡಲ್ಲ.
ಇದು ಲೈಟ್ ದಾಲ
ಲೈಟ್ ಹಾಕಿ ನೋಡೋಣ. ಶಬಾಷ್ ದೋಸ್ತರ, ನೋಡ್ರಿ, ಒಂದು ಕ್ರೇಜ್ ನೋಡೋರ್ಗ ಇಲ್ಲ ಹೈಟೆಕ್ ಮಾಡ್ಕೊಂಡು ಸಾಕ್ಯಾರ ನೋಡ್ರಿ ಮರಿನ.
ಇನ್ನ ನಮ್ಮ ಫಾರ್ಮ್ನಲ್ಲಿ ಎಲ್ಲ ಸಾಕಿದೀವಿ.
ಯಾರು ಇವಾಗ ತೊಗೊಂಡಿರೋದೇ ಅದು ಹಳಿದು?
ಇಲ್ಲ, ಇದು ಒಂದ್ ಮಾತ್ರ ಒಂದ್ ಎರಡ್ ಮೂರ್ ತಿಂಗಳು ಆಯ್ತು ಅದು ಕರಿಯಾ.
ಚಿಕ್ಕ ವಯಸ್ಸಿನ.
ಹಾಂ ಹಾಂ
ಇದೆಲ್ಲ ಸಣ್ಣ ಮರಿ ಒಂದು ಮೂರ್ ತಿಂಗಳದು ಆಗ ತಗೊಬಂದು ಒಂದ್ ವರ್ಷ ಆಗಿದೆ.
ಹಾಂ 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 ಅಷ್ಟು ಇರುವಾಗಿನ ತೊಗೊಂಡಿದ್ದೀರಾ
ಹ್ಮ್ ಇದೆಲ್ಲ ಇದು ಮರಿ ಕುರಿಯಿಂದ ತರಿಸಿದ್ದೀವಿ.
ಮರಿ ಕುರಿ.
ಇದು ಮರಿ ಕುರಿಯಿಂದ.
ಅಲ್ಲೇ ಸೈಲೆಂಟ್ ಆಗ್ಬಿಡ್ತಾನೆ ಇವನು.
ಹಾ, ಒಂದ್
ಹ್ಮ್
ಇವನು ಇಲ್ಲೇ ಹೊರಗೆ ಹೊರಗೇನೆ ಇವನು?
ನೋಡಲ್ಲ, ಮರಿ ಮಾತ್ರ ನೋಡಿದ್ರೆ
ಹೊರಗಡೆ ಇವನು ಒಳಗೋಗಲ್ಲ,
ಹಾಂ, ಒಳಗಡೆ
ಹೋಗುತ್ತೆ ಒಳಗೆ. ಓಪನ್ ಮಾಡ್ದೆ ಹೋಗ್ಬೋದು.
ಹೋಗುತ್ತೆ.
ರಾತ್ರಿ ಒಳಗೆ ಹೋಗುತ್ತೆ.
ನಾವು ಎಲ್ಲಿ ಬಿಟ್ರು ನಮ್ಮ ಏರಿಯಾನಲ್ಲಿ ಇಲ್ಲಿ ಬಂದ್ಬಿಡುತ್ತೆ, ಎಲ್ಲಿ ಬಿಟ್ರು ಶೆಡ್ಗೆ ಬರುತ್ತೆ.
ಓ, ಹೋಗಿ ಬರುತ್ತೆ.
ಹ್ಮ್
ಹ್ಮ್
ಹಾಂ,
ಯಾವ ಕಡೆನೂ ಹೋಗಲ್ಲ, ಸೀದಾ ಸಂದಿಗೆ ಬರುತ್ತೆ.
ಮಾಯಿಂದಲ್ಲಿ ಮಾಯಿಂದೆ ಇದು.
ಜಾವ ಅಲ್ಲೇ. ಹಾ, ಮಾಯಿಂದ ಇವು ಓನರ್ ಮಾಯಿನ ಇವ್ರದ್ದು.
ಹಾಂ ಹಾಂ ಹಾಂ
ಇನ್ನ ಒಂದು ಮರಿ ಇದೆ, ಅದು ಫಾರ್ಮ್ನಲ್ಲಿ ಇದೆ ಒಂದು. ಅದೇ ನಮ್ಮ ಮೇನ್ ಮರಿ
ಫಾರ್ಮ್ ಎಲ್ಲಿಯ?
ಅದೇ ಮೇನ್ ರಾಕಿ.
ರಾಕಿ ಅಂತ.
Rocky.
Tipu sheep and goat farm ನಲ್ಲಿ ಇದೆ, ವಿಡಿಯೋನಲ್ಲಿ ಬಂದಿದೆ ನೋಡಿ, ಮೋಸ್ಟ್ ಅಗ್ರೆಸಿವ್ ಬಾಯ್ ಅಂತ ಟಿಪು ಫಾರ್ಮ್.
ಹಾಂ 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 ಅಲ್ಲಿದೆ. ಹಾಂ ಹಾಂ ದೋಸ್ತರ ನೋಡ್ರಿ, ಇವರೇ ನೋಡ್ರಿ ಮೈನ್ ಅಂತೇಳಿ. Welcome main.
Welcome ಅಣ್ಣ. ಹಾಯ್ ಅಣ್ಣ.
ಹಾಂ ಹಾಂ ಎಷ್ಟು ಮರಿದೀನಿ? ಇಷ್ಟೇ ನಾ ಒಳಗಿದೆ ನೋಡಿದ್ದೆ, ಒಳಗಿರೋದು.
ಇದೆ ಅಣ್ಣ, ಒಂದು ಇನ್ನ ಆರು ಮರಿ ಇದೆ ಟೋಟಲ್ ಆಗಿ.
ಹಾಂ, ಆರು ಮರಿ ಒಳಗಡೆ ನೋಡಿದೆ.
ಹಾಂ, ಇನ್ನ ಆರು ಮರಿ ಇದೆ.
ಹಾಂ
ಹ್ಮ್
ಮೇನ್ ಮರಿ ನಮ್ದು ಆಡ್ಸೋದು ಮರಿ ಇದು.
ಹ್ಞೂ ಹ್ಞೂ ಇದು ಮೈನ್.
ಯಾರು ವಿಡಿಯೋ ವಿಡಿಯೋ ಕಾಲ್.
ಹಾಂ,
ಹಾಂ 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 ಮತ್ತೇನು ಸಮಾಚಾರ ಮೈನ್?
ಹೇಳ್ಬೇಕಣ್ಣ.
ಈ ಎಲ್ಲ ಹೊರಗಡೆ ಕೆಲಸ ಮಾಡ್ತೀರಾ, ಅದ್ರ ಜೊತೆ ಮರಿನೂ ಸಾಕಿದ್ದೀರಾ?
ಹೌದು ಹೌದು, ಕ್ರೇಜ್ ನಮಗೆ ಇದು ಟಗರ್ ಫೀಲ್ಡ್ ಅಂದ್ರೆ
ಹಾಂ, ಕ್ರೇಜ್.
ನಮ್ಮ ಕಾಟನ್ ಪೇಟ್ಗೆ
ಕ್ರೇಜ್.
ಹಾಂ, ಖುಷಿ.
ಫಸ್ಟ್ ಜವಾರಿ ಮರಿ ತರಿಸಿದ್ದೆ ಮಾಹಿನು.
ಹಾಂ ಹಾಂ ಹಾಂ
ನಮ್ಗೇನು ಗೊತ್ತಿರಲಿಲ್ಲ, ಇವನೇ ತರಿಸಿ ಅವಾಗ ಇಂದ ನಮಗೆ ಕ್ರೇಜ್ ಬಂದಿದ್ದು.
ಇಲ್ಲಿ ಕ್ರೇಜ್ ಸ್ಟಾರ್ಟ್ ಆಗಿರೋದು.
ಹ್ಮ್ ಕಾಟನ್ ಪೇಟೆ ಇಲ್ಲ ಕ್ರೇಜ್ ಇಲ್ಲ.
ಇವಾಗ ಎಷ್ಟಿದಾವೆ ಮರಿಗಳು? ಅಲ್ಲ, ಲೋಕಲ್.
ನಮ್ಮ ಏರಿಯಾದಲ್ಲಿ ಐವತ್ತು ಮರಿ ಇದೆ.
ಹಾಂ, ಐವತ್ತು ಮರಿ.
ಎರಡು ವರ್ಷದಿಂದ ಒಂದ್ ಮರಿನೂ ಇರಲಿಲ್ಲ. ಒಂದ್ ಮರಿನ ಫಸ್ಟ್ ತಗೊಂಡು ಸಾಕಿದ್ರು.
ಹಾಂ ಹಾಂ
ಆ ಮರಿ ಆಡ್ತಾ ಆಡ್ತಾ ಬಂದಿದ ತಕ್ಷಣ ನಮ್ಗೆ
ಅಬಲ್ಲೋಲೆ ಮರಿ ಹೆಸರು ರಾಕಿನೇ.
ಫೈಟ್ ಫೈಟಿಂಗ್ ಮಾಡ್ತಾಯಿದ್ದೀರಾ?
ಫೈಟಿಂಗ್ ಫೈಟಿಂಗ್ ಮಾಡಿಸ್ತೀವಿ. ಅದೇ ಬೆಟ್ಟಿಂಗ್ ಏನು ಆಡ್ಸಲ್ಲ, ಬರೀ ಫ್ರೆಂಡ್ಲಿ ಫೈಟ್ ಆಡಿಸ್ತೀವಿ ಅಷ್ಟೇ ನಾವು.
ಫ್ರೆಂಡ್, ದೋಸ್ತಿ ದೋಸ್ತಿ ಖುಷಿಗೆ.
ದೋಸ್ತಿ ಫೈಟ್ ಅಷ್ಟೇ. ಖುಷಿಗೆ ನಮಗೆ
ಫ್ರೆಂಡ್ಲಿ
ಹಾಂ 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 ಆಡಿಸ್ತೀರಿ.
ಇದ್ದಿರಲಿ ಅಂತ ಬರೀ ಅದಕ್ಕೆ ಆಡಿಸ್ತೀವಿ.
ಹಾಂ ಹಾಂ ಹಾಂ
ಜಾಕೀರ್ ಬೈ ಸ್ಟಾರ್ಟ್ ಮಾಡಿದ್ದಾರೆ ಟೂರ್ನಮೆಂಟ್ ಆಡ್ಸೋದು.
ಬೆಟ್ಟಿಂಗ್ ಎಲ್ಲ ಆಡ್ಸ.
ಒಂದು tournament ನಡೆಸಿದ್ದಾರೆ S R K garden Zakir Bhai ಅಂತ.
S R K garden.
ಹಾಂ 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 ಇಲ್ಲಿ ಮಾಡಿದಾರಾ ಮೊನ್ನೆ?
ಇಲ್ಲ ಇಲ್ಲ, ಮೊನ್ನೆ ಇಲ್ಲ, ಒಂದು ಫೆಬ್ರವರಿ ಮಂತ್ನಲ್ಲಿ ಮಾಡಿಸಿದ್ರು.
ಫೆಬ್ರವರಿ ಏಯ್ಟೀನ್ದು ಒಂದು ಕಣ ಸ್ಟಾರ್ಟ್ ಮಾಡಿದ್ರು ಅವರು.
ಎರಡಲ್ಲಿ
ಹಾಂ ಹಾಂ
ಫಸ್ಟ್ ಟೈಮ್ ಎರಡಲ್ಲೂ ಕಣ ನಡೆದಿದ್ದು ಬೆಂಗ್ಳೂ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ
ಹ್ಞೂ ಹ್ಞೂ ಹ್ಞೂ
ಇವಾಗ ತಿರ್ಗಾ ನಡೆಸ್ತಾ ಇದ್ದಾರೆ.
ಹ್ಞೂ ಈಗ ವಾಪಸ್ ರಿಟರ್ನ್ ನಡೆಸ್ತಾರೆ.
ನಾಲ್ಕಲ್ಲಿ
ಹಾಂ, ಇವಾಗ ಎರಡನೇ ತಾರೀಕು.
ಹ್ಞೂ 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 ಇದು ಬಿಡ್ತೀರ ನಾಲ್ಕಲ್ಲ
ಸ್ಟಾರ್ ರಾಮನಗರ ಮೇ.
ಹ್ಞೂ, ನಾಲ್ಕಲ್ಲು
ರಾಮನಗರಲ್ಲಿ?
ಹ್ಞೂ
ರಾಮನಗರಲ್ಲಿ ಇದೆ ಕಣ.
ಹಾಂ, ಹಂಗಾರೆ ಇವನ್ನ ಹಾಕೊಂಡು ಹೋಗ್ತೀರಾ?
ಹ್ಞೂ ಇದು ಒಂದು ಇನ್ನ ಒಂದು ಎರಡು ಮರಿ ಅವೆ.
ಹ್ಞೂ, ಈ ಮರಿ ಹಾಕ್ತೀವಿ ಇವಾಗ ಕಣದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಜಾಗ ಜಾಸ್ತಿ
ರಂಬೋ
ಕಾಳು ಕಾಳು ಏನು ಹಾಕ್ತೀರ ಅದಕ್ಕೆ?
ಕಾಳು ಮಿಕ್ಸ್ ಹಾಕ್ತೀವಿ ನಾವು. ಸಾಯಂಕಾಲ ಗೋಧಿ ಗೋಧಿ ಹಾಕ್ತೀವಿ.
ಹಾಂ, ಗೋಧಿ ಗೋಧಿ.
ಫಾರೂಕ್
ಗೋಧಿ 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 ನೆನೆಸಿ
ಹಾಂ ಹಾಂ ಹಾಂ
ಕ್ಯಾ ಕರ್ ಫಾರೂಕ್
ಹಾಕ್ತೀವಿ.
ಹಾಂ ಹಾಂ ಹಾಂ
ಬೆಳಿಗ್ಗೆ ಮಿಕ್ಸು ಕಾಳು ಹಾಕ್ತೀವಿ.
ಮಾಲೂಮ್ ಅಣ್ಣ ಬದಮಿ ವಾಲೆ.
ರಂಬೋ
ಒಟ್ಟ ಹೊಡಿಯಂಗಿಲ್ಲ, ಮರಿ ನೋಡಿದ್ರೆ ಹೊಡಿತದೆ.
ಹೊಡಿಯಲ್ಲ ಹೊಡಿಯಲ್ಲ ಅವನು, ಮರಿಗೆ ಹೊಡಿತಾನೆ, ಮನುಷ್ಯರಿಗೆ ಅಷ್ಟು ಹೊಡಿಯಲ್ಲ.
ಹಾಂ ಹ್ಞೂ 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 ಓ, ಇದು ಸ್ಟಾಕ್ ಸ್ಟೋರ್
ಪರಶು ಅತೀಶ್ ಪೂರೆ
ದೋಸ್ತರ ನೋಡ್ರಿ. ಸ್ಟೋರ್ ಯಾವ ಕ್ರೇಜ್ ನೋಡ್ರಿ ದೋಸ್ತರ. ಸ್ವಲ್ಪನೂ ಜಾಗ ಎಲ್ಲಾರು ಇದ್ರೊಳಗೆ ರೋಡ್ರಿ ಇದು.
ನೋಡಿ,
ಇಲ್ಲಿ ನೋಡ್ರಿ ಎಷ್ಟು ಕ್ರೇಜ್ ನೋಡ್ರಿ ಹುಡುಗರಿಗೆ, ಮರಿ ಮೇಲೆ ಎಷ್ಟು ಪ್ರೀತಿ ನೋಡ್ರಿ.
ಇದು ಬೆಳಿಗ್ಗೆ ಇದು
ಬಬ್ಬ ದೋಸ್ತರ ನೋಡ್ರಿ, ಇದ್ರಾಗ ವಿಶೇಷತೆ ನೋಡ್ರಿ. ನಿಮಗೆ ಏನೇನೈತೆ ಎಲ್ಲ ನಿಮ್ಗೆ ಮೆಕ್ಕೆಜೋಳ ಐತಿ, ಗೋಧಿ ಐತಿ, ಸದಕ ಐತಿ, ಜೋಳ ಐತ್ರಿ, ಆಮೇಲೆ ಚಜ್ಜಿ ಅದಾವು, ಆಮೇಲೆ ಇದು ತಪ್ಲ ಸ್ಪೆಷಲ್ ಇದು. ಕೆ ಜಿ ಏನಣ್ಣ ಇದು?
ಕೆ ಜಿಗೆ ಎತ್ತಾತ ಇರುವ ಕೊಸವ ಹರಿಪತ್ತಿ ಅದಾ ಸಿಕ್ಸ್ಟಿ ರುಪೀಸ್ ಅರವತ್ತು ಹರಿಪತ್ತಿ ಅಂತೀವಿ.
ಇದಿದು ಹಾಂ, ಇದ್ರ ಹೆಸ್ರು ಏನೈತಲ್ಲ ದೋಸ್ತರ ನೋಡ್ರಿ ಇದ್ರದ್ದು.
ಇದು ರಾಜಸ್ಥಾನ್ ಫೀಲ್ಡ್ ಇದು.
ಹಾಂ, ನಮ್ಮ ಕಡೆ ಇದಕ್ಕೆ ಬನ್ನಿ ತಪ್ಪಲ ಅಂತಾರ್ರಿ, ಬನ್ನಿ ತಪ್ಪಲ. ಆ ತಪ್ಪಲನ ಹಾಕ್ಯಾರ ವಿಶೇಷ. ಇದು ಫೀಡ್ ಹೇಳ್ಕೊಟ್ಟವ್ರು ಯಾರು ನಿಮಗೆ?
ಇದು ಹೇಳ್ಕೊಟ್ಟಿದ್ರಲ್ವಾ, ಇದು ಇದು ರೆಡಿಮೇಡ್ ಸಿಗ್ತದೆ ಮುಂಬೈಯಲ್ಲಿ.
ಹ್ಞೂ ಹಾಂ ಹಾಂ ಅದು ಮಿಕ್ಸ್ ರೆ ರೆಡಿ ರೆಡಿ ಸಿಗುತ್ತಾ ಇದು?
ಪಿ ಎನ್ ಎಸ್ ಅಂತ ಮಾಡ್ತಾರೆ, ಸಲಾವುದ್ದೀನ್ ಬೈ. ಹಾ, ರೆಡಿ ಸಿಗ್ತದೆ. ಐವತ್ತೈದು ರೂಪಾಯಿ ಕಿಲೋ ಅದು.
ಇದು
ಅದ್ ಇದಿಲ್ಲ, ಮಿಕ್ಸ್ ಫೀಡ್ ಐವತ್ತೈದು ರೂಪಾಯಿ ಕಿಲೋ.
ಮಿಕ್ಸ್ ಫೀಡ್.
ಇದು ಅರವತ್ತು ರೂಪಾಯಿ
ಹಾಂ, ಅದು ಅರವತ್ತು. ಹಾಂ ದೋಸ್ತರ ಬನ್ನಿ ತಪ್ಪಲ ನೋಡ್ರಿ, ಅದಕ್ಕೆ ಒಳ್ಳೆ ಮರಿ ಗ್ರೋತ್ ಬರ್ತದ ನೋಡ್ರಿ. ಇಲ್ಲೆಲ್ಲ ಸ್ಟೋರ್ ಮಾಡ್ಕೊಂಡಾರ ನೋಡ್ರಿ ಹುಡುಗರು.
ಓಪನ್ ಓಪನ್ ಕರ್ತೀವಿ. ಅದು ಬೂಸಾ ಸ್ಟೋರ್ ಮಾಡಿ ಇಕ್ಕಿದೀವಿ.
ಬೂಸ ನೋಡ್ರಿ ದೋಸ್ತರ, ಮರಿಗೆ ತಿನ್ನಾಕ ಬೂಸ. ಬಾ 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 ಇದೇ ಫೀಡ್
ಇದು ಫೀಡು. ಹ್ಞೂ
ನೋಡ್ರಿ. ಇದ್ರ ಕಡ್ಲೆ ಐತಿ ಈಗ. ಶಬಾಷ್. <laughs> ಏ ಮೈನ್ ಭಯಂಕರ ಮಾಡ್ಕೊಂಡಿದ್ದೀರಿ, ಒಂಥರ ಕ್ರೇಜ್.
ಎಲ್ಲ ನಿಮ್ ಇದಕ್ಕಿಂತ ಅಣ್ಣ.
ಹಾಂ
ನಿಮ್ ತರ ನಮ್ಗೆ ಸಪೋರ್ಟ್ ಮಾಡಿದ್ರೆ ದೊಡ್ಡನಾತನ ತನಕ ಸಪೋರ್ಟ್ ಮಾಡಿ ಹಂಗೆ ಮಾಡೋಣ,
ಹಾಂ ಮಾಡ್ರಿ ಅಣ್ಣ, ಒಳ್ಳೇದಾಗತ್ತೆ.
ಗಿಡ ಗಿಡ ಮ್ಯಾಜಿಕ್ ಇದೀಗ.
ಮಾಡಬೇಕು, ಟಗರು ಮರಿ ಸಾಕಬೇಕು, ಟೂರ್ನಮೆಂಟ್ ಆಗಬೇಕು. ಬಾಗಲಕೋಟೆ ಡಿಸ್ಟಿಕಲ್ಲಿ ಯಾವ ರೀತಿ ನಡೀತದ?
ಹಾ,
ಹಂಗೆ ಮಾಡ್ಸೋಣ ಅಣ್ಣ.
ಬೆಂಗಳೂರಲ್ಲಿನೂ ಇವಾಗ ಕ್ರೇಜ್ ಹೆಚ್ಚ ಹೆಚ್ಚಾಗ್ತಾ ಇದೆ ಅಣ್ಣ.
ಹಾಂ ಹಾಂ ಹಾಂ
पेट्रोल मार रहा
ಹ್ಞೂ ತೂಕ ಕಡಿಮೆ ಆಗಿದೆ ಏನದು?
ತೂಕ ಕಮ್ಮಿ ಆಗ್ಬಿಟ್ಟಿದೆ, ಇವಾಗ್ಲೇ ತಗೊಂಡ್ ಬಂದಿರೋದು.
ತೂಕ ಕಡಿಮೆ ಇದೆ,
ಮೆಸ್ ತಿಂತಾ ಇಲ್ಲ ಇವನು.
ಹಾಂ ಹಾಂ ತಿಂತ ಇಲ್ಲ.
ಸ್ವಲ್ಪ ಸೆಟ್ ಆಗ್ಬೇಕು ಮರಿ.
ಹಾಂ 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 ನೋಡ ಆ ಕಡೆ ತೂಕ.
ಪಲ್ಟಾ ಬಿ ಐಸಾ ಪಲ್ಟಾ ಬಿ.
ಹ್ಞೂ ಲುಕ್ ಹೆವಿ ಲುಕ್. ಎಷ್ಟಲ್ಲ
ಹ್ಮ್
ಹ್ಮ್ ಗಡ್ಡೆ ಎಲ್ಲ ಈಗ
ಇದು?
ನಾಲ್ಕಲ್ಲಿ ಇನ್ನ ಹಾಕ್ಲಿಲ್ಲ, ಒಂದೇ ಅಲ್ಲಿ ಬಿಡ್ಸಿರೋದು.
ಫ್ರೆಶ್ ಇನ್ನ.
ನಾಲ್ಕಲ್ಲು.
ಹ್ಮ್
ಹ್ಞೂ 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 ಇದೀಗ ಫೈ ಫೈಟ್ ಆಡ್ತಿದೆ?
ಕರಿಯಾ.
ಹಾ ಆಡತ್ತೆ
ಹಾ, ಆಡುತ್ತೆ ಅಣ್ಣ.
ಆಡುತ್ತೆ. ಹಾಂ ಇರಲಿ.
ನೋಡಿದ್ರೆ ಒಂದಕ್ಕೆ ಒಂದು ಇದ್ ಮಾಡ್ತಾರೆ.
ನೋಡಿದ್ರೆ ಅದು ನೋಡಂಗಿಲ್ಲ ಈಗ, ಅದಕ್ಕೆ
ಪಲ್ಟಾ ಬೇಕಲ್ಲಿ ಪಲ್ಟಾ ಬಿ.
भाई अभी बाजार में करता
ಬೇಡ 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 ಬೇಡ, ಇರ್ಲಿ ಬಿಡು ಬಿಡು.
थोड़ा थोड़ा
ಅಯ್ಯೋ,
ಫೈಟ್ ನೋಡೋದು ಇದು ಒಡೆ ಮನುಷ್ಯರಿಗೆ ಹೊಡೆಯಲ್ಲ.
ಯಾರಿಗೂ ಹೊಡಿಲ್ಲ ಮನುಷ್ಯರಿಗೆ.
ಹಾಂ
ಆಡತ್ತೆ.
ಬರೀ ಮರಿಗೆ
ಮರಿಗೆ ಮಾತ್ರ.
ಮರಿ ನೋಡುದು.
ಹಾಂ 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 ಅದ್ರ ಸೈಜಾ
ಇವ್ರದ್ದು ನಮ್ಮ ಅಣ್ಣಂದು ಸೈಜ್ ನೋಡ್ತಾ ಭಯ ಪಡತ್ತೆ.
ಎಲ್ಲಿದೆ?
ನಮ್ಮ ಅಣ್ಣ
ಯಾ ಅವ್ರನ್ನ ನೋಡಿಯಾ?
ಸೈಜ್ ಅವ್ರದ್ದು.
ಹ್ಞೂ ಹೋಗತ್ತೆ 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 ಮರಿ. ಹಾಂ ಇದ್ರಲ್ಲೊಂದು ಮರಿ ಓಪನ್ ಮಾಡ, ಚಾವಿ ಇಲ್ವಾ?
ಏಯ್ ಫೋನ್ ಫೋನ್ ಫೋನ್
ದೋಸ್ತರ ನೋಡ್ರಿ, ಇದ್ರಾಗ ಮರಿ ಐತೆ ಅಂತ ನೋಡ್ರಿ, ಒಂದು ಅಂಗಡಿ ಅಂಗಡಿ ಥರ ಐತದ.
ಹ್ಮ್ ರಕ್ಕೆ
ತೆಗ್ದಿರಾ?
ಆಮೇಲೆ
ಬರ್ತಾ ಕಟ್ಟಿಲ್ವಾ?
ಬರುತ್ತೆ ನೋಡಿ,
ಯೋ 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 ಏನಿದು?
ಇಲ್ಲಿ ಬರುತ್ತೆ ನೋಡಿ.
ಹಾಂ ಬಿಡು.
ए नहीं नहीं, वो से उसे देख लेते हैं।
ಹ್ಞೂ ಶಬಾಷ್, ಫುಲ್ ಸೆಟ್ ಆಗಿಬಿಟ್ಟಿದೆ ಅದೀಗ.
ಹ್ಮ್ ಜೊತೆ ಇದ್ದಿದ್ದು
ಹ್ಞೂ
हटा भी हटती माँ
ಶೆಡ್ ಚಿಕ್ಕದಂತ ಇನ್ನ
ಇನ್ನೊಂದು ಫಾರ್ಮಲ್ಲೇ ಇದೆ.
ಹ್ಞೂ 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 ಫೈಟ್ ಫೈಟಿಗೆ ಹೋಗುತ್ತಾ?
ಒಂದಲ್ಲೇ ಇದೆ.
ಇಲ್ಲ, ಇದು ಹೋಗಲ್ಲ.
ಇಲ್ಲ ಇಲ್ಲ, ಕುರ್ಬಾನಿ.
कौन बने सुसे होता अच्छा
ಹ್ಞೂ ಹ್ಞೂ ಹ್ಞೂ
ಮೈ
बनवता
ಮಾತು ಕಟ್
ನಾಲ್ಕು I ಅದಕ್ಕೆ ಸರಿಯಾ?
ಗಿಡ.
ಗಿಡ್ಡ ಆದ್ರೂ ಚೆನ್ನಾಗಿ ಮೇಯಿಸಿದಿರಪ್ಪ ಇದು.
ಹ್ಮ್
ಹ್ಮ್ ನಮ್ಮ ಅಣ್ಣ ಇರ್ಫಾನ್ ಅಂತ ಊಟಕ್ಕೆ
ಹಾಂ
ಅವರೇ ಮೇಸಿರೋದು ಮರಿ ಇದು.
ಊಟಕ್ಕೆ ಹೋಗಿದೆ, ಅವ್ರದ್ದೇ ಮರಿ.
ಹಾಂ ಹಾಂ ಹಾಂ
ಖಂಡಿತ ಇದು.
ಫುಲ್ ಫುಲ್ ಇದು ಮಾಡ್ತಾವನೆ ಸೌಂಡ್.
ಹಾಂ ಬಾ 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 ದೋಸ್ತರ ನೋಡ್ರಿ, ಮರಿನ ಯಾವ ರೀತಿ ಸೆಟ್ ಮಾಡ್ಕೊಂಡಾರ ನೋಡ್ರಿ ಹುಡುಗರ್ಗ.
ಇದು ತಣಿಸಿ ಒಂದ್ ಎರಡ್ ಎರಡು ವರ್ಷ ಆಗ್ತಾ ಇದೆ.
ಎರಡು ವರ್ಷ ಆಯಿತು.
ಎರಡು ವರ್ಷ ಆಗ್ತಾ ಇದೆ, ಎರಡು ತಿಂಗಳು ಮರಿ ತನ್ಸಿದ್ದು.
ಹಾಂ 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 ಸಣ್ಣ ಮರಿ
ಚಿಕ್ಕ ಮರಿ. ಹಾ
ಹ್ಮ್
ಈಗ ಎರಡು ವರ್ಷದಿದೆ.
ಇದು ಇನ್ನೂ ಒಂದು ಒಂದು ಜೋಡಿ ಇತ್ತು, ಅದು ಫಾರ್ಮ್ ಕಳ್ಸಿದ್ವಿ,
ಹಾಂ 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 ಇದ್ರ ಜೋಡಿ ಇರೋದು ಅಲ್ಲಿ.
ಜಾಗ ಸಾಕ್ತಾ ಇಲ್ಲ ಅಂತ.
ಟಿಪ್ಪು ಫಾರ್ಮ್ನಲ್ಲಿ
ಹಾಂ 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 ಟಿಪ್ಪು ಫಾರ್ಮಲ್ಲಿದೆ.
ಏಯ್ ಜಾಗ
ಬಾಲ ಮಾಡೋದು
ಈಗ ಕಟಿಂಗ್ ಮಾಡಿಸಿದ್ದು ಒಂದು ಒಂದು ಹದಿನೈದು ದಿವಸ ಆಯಿತು.
ಹ್ಞೂ
ಇವನೇ ಮಾಡಿಸಿದ್ದು.
ಅವನು ವೇಟ್ ಮಾಡ್ತಾ ಇದ್ದ ಅನ್ಸುತ್ತೆ ಈಗ, ಅದು ಹೊರಗೆ ಯಾವಾಗ ಬಿಡ್ತಾರೆ ಬಿಡ್ತಾರೆ ಅಂತೇಳಿ.
ಹ್ಮ್ ಹ್ಮ್
ಹ್ಞೂ ಫೈಟಿಂಗ್ ಇಲ್ಲ, ಫೈಟಿಂಗ್
ಫೈಟಿಂಗ್ ಇಲ್ಲ,
ಫೈಟಿಂಗ್ ಇಲ್ಲ
ಇಲ್ಲ, ಶೋಕಿ.
ಶೋಕಿ ಮರಿ ಇದು, ಬರೀ ಕುರ್ಬಾನಿಕೆ.
ಹಾಂ, ಈ ವರ್ಷ ಕುರ್ಬಾನಿ ಇದೆ.
ಹ್ಮ್
ಹಾಂ,
ನಾಲ್ಕು ಫ್ಲೋರ್ ಐತೆ ಅಣ್ಣ, ನಾಲ್ಕು ಫ್ಲೋರ್.
ನಾಲ್ಕು ಫ್ಲೋರಾ? ಅವಾಶ್, ಮೇಲೆ ಹೆಂಗೆ ತೊಗೊಂಡೋಗ್ತೀರಿ ಒಮ್ಮರೆ? ಹಾಂ, ಮೇಲೆ ಹೆಂಗೆ ತೊಗೊಂಡೋಗ್ತೀರಿ ಇಲ್ಲಿಂದ?
ಹಾ, ಬರ್ತಾರೆ ನಮ್ಮ ಹಿಂದ್ಗಡೆ.
ಬರ್ತದೆ ಲಾಸ್ಟ್.
ಹಾ, ಲಾಸ್ಟ್
ಅಬ್ಬ, ಎಷ್ಟು ದೂರ ಇದೆ ಇದು.
ಆಗುತ್ತೆ.
ಅಣ್ಣ, ಏನು ಬೇಜಾರು ಮಾಡ್ಕೊಳ್ಳಿ, ಚೇರ್ ಇದ್ದಿದ್ದೆ ಸ್ವಲ್ಪ.
ಏ ನಡೀತದೆ.
ಕುರಿಗಳೇ ಹೊಡೆದಾಕಿರೋದು.
ಕುತ್ಕೊಳ್ಳಿ,
ಹೇ ಕುತ್ಕೊಳ್ತೀನಿ. ಎಲ್ಲಿದೆ?
ನಾನು ಎಲ್ಲ ಆಚೆ ಹಾಕ್ಸ್ತೀನಿ ನೋಡಿ, ಈಗ ಕುತ್ಕೊಳ್ಳಿ.
ಹೊರಗಡೆ ನೋಡು ಫಸ್ಟ್.
ಹ್ಞೂ ನೋಡಿ, ನಮ್ಮ ಚಿಕ್ಕದು ಫಾರ್ಮು ಇದೆ ನಿಮ್ ಬಿಡಿ ಮರಿ.
ಹಾಂ, ಇವನಾ ಸಿಗ್ದು ಬಿಳಿ ಮರಿ ಇದಾ?
ಹ್ಞೂ, ಅದು ಎರಡು ತಿಂಗಳು ಮರಿ ತಗೊಬಂದಿದ್ದು.
ಹಾಂ,
ಇದು ನೀವೇ ಕೊಟ್ಟಿದ್ದಲ್ಲ ಈ ಮರಿ.
ಹೌದೌದು. ಅವನು ಹೆಂಗೆ ನೋಡ್ತದೆ ನೋಡಿ, ಸ್ವಲ್ಪ ಡಲ್ ಆಗಿದೆ.
ಸ್ವಲ್ಪ
ಹಾಂ,
ಇನ್ನೂ ತಿಂದಿಲ್ಲ ಅದು, ನಾನು ಆಚೆ ಹೋಗಿದ್ದೆಲ್ಲ, ಇನ್ನೂ ಫೀಡ್ಗಳು ಹಾಕಿಲ್ಲ ಅದಕ್ಕೆ.
ಹೌದು ಹೌದು. ಹ್ಞೂ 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 ಅದ್ರ ನೋಡೋದು ಸ್ಟೈಲ್ ನೋಡೋದ. ಹಾಂ
ಹ್ಞೂ, ಅದು ಮೀನ್ಗಡೆಯಿಂದ ತರಿಸಿ ಅಲ್ಲೇ ಹೋಗಿ ತಂದು ಇನ್ನ ಮರಿ ಕುರಿ ಹಲ್ಲು ಹಾಕಿಲ್ಲ.
ಹಾಂ, ಹಾಕಿಲ್ಲ. ಈ ವರ್ಷ ಕುರ್ಬಾನಿ ಇವು.
ಯಾವುದು ಇದು ಕುರ್ಬಾನಿ, ಇದು ಕುರ್ಬಾನಿ, ಅದು ಇನ್ನೂ ಸಾಕ್ತೀವಿ.
ಹಾಂ ಹಾಂ, ಅದು ಸಾಕ್ತೀರಿ.
ಇನ್ನ ನಿಮ್ಮಿಂದ ನಿಮ್ಮ ಹತ್ರ ತಗೋಬೇಕಲ್ಲ ಫಾರ್ಮ್ನಲ್ಲಿ ಮರಿ.
ಹಾಂ ಹಾಂ, ಓಕೆ ಓಕೆ, ಸರಿ. ತೊಗೊಂಬರ್ತೀರ ಅವ್ರಿಗೊಂದೊಂದು.
ಹ್ಞೂ ತಗೋಬೇಕು.
ದೋಸ್ತರ ನೋಡ್ರಿ, ಇಲ್ಲೇನಂತಲ್ಲ ಸುತ್ತಮುತ್ತ ಎಷ್ಟು ದೊಡ್ಡದೈತೆ ನೋಡ್ರಪ್ಪ. ಮೆಜೆಸ್ಟಿಕ್, ಮೆಜೆಸ್ಟಿಕ್ ಏರಿಯಾ ಅಲ್ಲ ಇದು?
ಕಾಟನ್ ಮಸೀದಿ ಎಲ್ಲ ಇದೆ.
ಕಾಟನ್ಪೇಟೆ ಮೆಜೆಸ್ಟಿಕ್ಕಲ್ಲಿ, ಮೆಜೆಸ್ಟಿಕ್ಕಲ್ಲಿ ಕಾಟನ್ಪೇಟೆ ಏರಿಯಾ ಇದು.
ಹಾಂ, ಕಾಟನ್ ಪೇಟೆ, ಕಾಟನ್ ಪೇಟೆ ಏರಿಯಾ.
ಹಾಂ
ಕಾಟನ್ ಪೇಟೆ ಮಸೀದಿ ಐತೆ, ಹಜರತ್ ತವಕ್ಕಲ್ ಮಸ್ತಾನ್, ಅದು ಹಿಂದೆಗಡೆ ಇದೆ.
ಹಾಂ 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 ದೋಸ್ತರು ನೋಡ್ರಿ, ಅಲ್ಲಿಂದ ಮ್ಯಾಗ ಹತ್ತಿ ಬರ್ಬೇಕು ಅಂತ ಹೇಗೆ ಹತ್ತಿ ಹೋತ್ ನನಗೆ.
ಇಲ್ಲಿಂದ ಕಾಣಿಸ್ತಾ ಇದೆ.
ಆಯಾ
ಪಕಡ್ ಪಕಡ್
ಇದ್ಯಾವ್ದಿದು? ಇದು
ಅಣ್ಣ,
ಹಾಂ,
ಎಲ್ಲಿಂದ ತಂದಿರೋದು ಮರಿ?
ಅದು
ಹೈದ್ರಾಬಾದ್.
ಅದು ವಿಲೇಜ್ ಹೈದರಾಬಾದ್
ವಿಲೇಜ್ ಹೈದರಾಬಾದ್.
ಹೈದ್ರಾಬಾದ ನೀವು ತಂದಿರೋದ ತರಿಸಿದ್ದ?
ತರಿಸಿದ್ದು.
ಕಿಂಗ್ ಬೋರ್ಡು ಬಾರೂದ್.
ಬಾರೂದ್ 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 ಹೆಸರು ಅದು ಮರಿದು.
ಅದು ಮುಂಚೆ ಒಂದು ಮರಿ ಇತ್ತು ನಮ್ದು, ಕರಿ ಮರಿ
ಹಾಂ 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 ಅದ್ರದ್ದು
ಅಲ್ಗೊಂದು ಮರಿ ಸಾಕೋರೆ ನೋಡಿ ಅಣ್ಣ, ಚಿಕ್ಕದ ಮರಿ ಅದು.
ಅಲ್ಲೊಂದು ಮೇಲೆ ರೀಸೆಂಟ್ ಅನ್ಸುತ್ತಲ್ಲ?
ಜಲ.
ಹಾ, ಚಿಕ್ಕದ ಮರಿ ಅದು.
ಹಾಂ,
ಅದು ನಮ್ಮ ಫ್ರೆಂಡ್ ಇದೆ.
ಅದು.
ಹ್ಞೂ,
ಹ್ಞೂ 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 ಮಾಯಿನ ಬಂದ.
ನಮ್ಗೇನಿದ್ರು ಮೇನ್ ಮಾಹಿನೇ, ಮಾಹಿನ್ ಸಜೆಷನ್ ಮಾಡಿ ನಾವು ತಗೊಳ್ಳೋದು.
ಹ್ಞೂ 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 ದೋಸ್ತರ ನೋಡ್ರಿ, ಅಲ್ಲಿ ನಾನೊಬ್ಬ ಸಬ್ಸ್ಕ್ರೈಬರ್ ಆಯ್ ಮಾಡತ್ತ ನೋಡ್ರಿ.
ನಾವು ಅಣ್ಣ ನಮ್ಮಣ್ಣ ಫ್ಯಾನ್ಸ್ ಅವರು, ಸಬ್ಸ್ಕ್ರೈಬರ್ಸ್.
ನೋಡ್ರಿ ಅಲ್ಲಿ ಕಾಣ್ತದ್ರಿ? ಕಾಣ್ತಾ ಇಲ್ಲ? ಹಾ, ಓಕೆ ಓಕೆ ಓಕೆ, ಬಾಯ್.
ಹಾ
ಓಕೆ ದೋಸ್ತರ ನೋಡ್ರಿ, ಹುಡುಗರು ಮರಿ ತರ ನೋಡ್ರಿ, ವಿಲಾಯ್ತಿ ತಂದಾರ ನೋಡ್ರಿ ಒಂದು. ಇಲ್ಲಿ ಕಟ್ಟಣ, ಇಲ್ಲಿ ಇಲ್ಲಿ ಕಟ್ಟಿಬಿಡು.
ಲೀಲೆಗೆ ಹೋಗ್ಬೇಕು.
ಹಾ ಕಟ್ಟು. ಹೊಡಿತದೆ, ಫೈಟ್ ಮಾಡ್ತದೆ ಇದು.
ಹ್ಞೂ,
ಸಾಲಾರ್ ಅಂತ ಇದು ಹೆಸರು.
ಇದ್ರ ಹೆಸರು ಸಾಲಾರ್.
ಹ್ಮ್
ದೋಸ್ತರ ನೋಡ್ರಿ, ವಿಲಾಯ್ತಿ ಮರಿ ಸಾಲಾರ್ ಅಂತ ನೋಡ್ರಿ. ಈ ವರ್ಷ ಕುರ್ಬಾನಿ ಮಾಡಕ್ ತೊಗೊಂಬಂದಾರ ಇದನ್ನ. ಎರಡು ಹಲ್ಲು ಮರಿ ಅಂತಂದ್ ನೋಡ್ರಿ. ಇದು ಗಡ್ಡಿ ನೋಡ್ರಿ ಸರ್, ಹೆಂಗೈತಿದ. ಶಭಾಷ್, ಕೈಯಲ್ಲಿ ಹಿಡಿಯಕ್ಕೂ ಆಗಲ್ಲ ಅದ ನೋಡ್ರಿ.
ಕೈಯಲ್ಲಿ ಹಿಡಿದು ನೋಡಿ ಅಣ್ಣ.
ನಾ ಅಲ್ಲಿ ಆಟ ಆಡಿದ್ ನೋಡ ತಂದಿದ, ಅಲ್ಲಿ ಆಡಿಸಿದ್ದೆ ಮರಿ.
ಹಾ, ಇಲ್ಲ ಇಲ್ಲ, ಆಡ್ಸಿಲ್ಲ ಮರಿ, ಹಂಗೆ ತಗೊಂಡ್ ಬಂದಿರೋದು.
ಹಾ, ಬಜಾರ್ ಬಜಾರಿಂದ.
ಹಾ, ಬಜಾರಿಂದ ಇಲ್ಲ, ಹೈದರಾಬಾದಿಂದ ತರ್ಸಿದ್ ಮರಿ
ಇದು
ಹಾ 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 ಹಾ
ನೀವು ಕೊಟ್
ಇದು.
ಹಾ ಹಾ
ಕೊಟ್ಟಿದ್ದೀರಲ್ಲ ಮರಿ.
ರೋಲೆಕ್ಸ್ ಕೊಟ್ಟಲ್ಲ
ದೋಸ್ತರ, ಈ ಮರಿ ಏನೈತಿ ನೋಡ್ರಿ, ನಾನೇ ಕೊಟ್ಟಿರೋ ಮರಿ ನೋಡ್ರಿ. ಅದು
ಹನುಮಂತಣ್ಣ ಕೊಟ್ಟಿದ್ದು ಮರಿ ಕುರಿಗೆ. ಈಗ ಜಸ್ಟ್ ನಾಲ್ಕು ಕಲ್ಲು ಫ್ರೆಶ್ ಬಂದಿದೆ.
ನಾಲ್ಕಲ್ಲ ಐತೇನ್ರಿ ಈಗ? ಹಾ ಹಾ, ನಾಲ್ಕಲ್ಲು ಮರಿ ಐತಿ ನೋಡ್ರಿ.
ಪಕಡ್ಲೆ ಇದರ್ಲೆ ಪಕಡ್ಲೆ, ಇದರ ಶಿಲ್ಕು ಬಂತು.
ಹ್ಞೂ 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 ಹ್ಞೂ
ನಾಲ್ಕಲ್ಲಿಗೆ ಬಂದಿದೆ.
ಇದು ಹಾಲಲ್ಲಿ ಇನ್ನು ದೋಸ್ತರ, ಹಾಲಲ್ಲಿ ನೋಡ್ರಿ, ಎರಡು ತಿಂಗಳಿರೋ ತೊಗೊಂಬಂದಾರ ಮರಿ ಇದನ್ನ.
ಹಾ,
ಬರೋ ವರ್ಷ ಕುರ್ಬಾನಿಗೆ ಅಂತ ನೋಡ್ರಿ ಅದ. ಹ್ಞೂ ಹ್ಞೂ
ಏನೋ ಒಂದು ಸಣ್ಣ ಪುಟ್ಟ ಶೆಟ್ ತರ ಮಾಡ್ಕೊಂಡಿದೀವಿ.
ಒಟ್ಟು ಕ್ರೇಜ್ ನಿಮ್ದಿದು. ಹಾಂ,
ಬೆಂಗಳೂರಿನಲ್ಲಿ ನಾವು ಮೇನ್ ಸಿಟಿನಲ್ಲಿ ಮಾಡ್ಬೇಕಂದ್ರೆ ಅದು
ನಮ್ದು ಮೇನ್ ಸಿಟಿ ಮೆಜೆಸ್ಟಿಕ್.
ಕ್ರೇಜ್. ಹಾಂ
ನಾನು ನನ್ನ ತಮ್ಮ ಇದ್ದಾನೆ ಅಮೀನ್ ಅಂತ, ನಾವು ಎರಡು ಜನ ಇಲ್ಲಿ ಮೇಯ್ಸ್ಕೊಳ್ಳೋದು.
ಹಾಂ ಹಾಂ, ಮೇಯ್ಸ್ಕೊಳ್ತೀರಿ.
ಬೆಳಿಗ್ಗೆ ನಾನು ನೋಡ್ಕೊಂತೀನಿ, ಸಾಯಂಕಾಲ ಎಲ್ಲ ಅವನೇ ನೋಡ್ಕೊಳ್ಳೋದು.
ಹಾಂ ಹಾಂ
ಅವನಿಗೆ ಸದ್ಯಕ್ಕಿಲ್ಲ, ಎಲ್ಲ ಆಚೆ ಹೋಗೋನೆ ಫ್ಯಾಮಿಲಿನಲ್ಲಿ.
ಹ್ಞೂ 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 ಇಷ್ಟೇ ಜಾಗದಲ್ಲಿ ಮೇಯಿಸ್ತೀರಲ್ಲ
ಹ್ಮ್
ಹೌದು, ಇಲ್ಲೇ ರಾತ್ರಿ ಆಚೆ, ಬೆಳಿಗ್ಗೆ ಇಲ್ಲಿ ಕಟ್ತೀವಿ, ರಾತ್ರಿ ಎಲ್ಲ ಒಳಗಡೆ ಕಟ್ತೀವಿ.
ಇಲ್ಲೇ? ಹಾಂ ಹಾಂ, ಇಲ್ಲೊಳಗೆ ಕಟ್ಟಿಬಿಡ್ತೀರಿ ನೋಡ್ರಿ ದೋಸ್ತರ. ಮನಸ್ಸಿದ್ರೆ ಮಾರ್ಗನ ಕಾರಣ ನೋಡ್ರಿ, ಒಳ್ಳೆ ಪ್ರೀತಿಯಿಂದ ಸಾಕ್ಯಾರ. ಲಿವರ್ ಟಾನಿಕ್ ನೋಡ್ರಿ, ಎಲ್ಲ ಔಷಧಿ ಗಿಷಧಿ ಎಲ್ಲ ಇಲ್ರಿ ನೋಡ್ರಿ.
ಹಾಲು ಇದೆಲ್ಲ ಹ್ಞೂ ಗುಡ್ ಲೈಫ್.
ಹಾಲು, ಹಾಂ, ಇವು ಹಾಲು ಪ್ಯಾಕೆಟ್ ಹಾಲು ಹಾಕ್ತೀರಿ?
ಹ್ಞೂ, ಡೈಲಿ ಹಾಫ್ ಹಾಫ್ ಲೀಟ್ರು.
ಹಾಂ, ಇದು ಕ್ಯಾಲ್ಸಿಯಮ್ಮು, ಇದು ಲಿವರ್ ಟಾನಿಕ್, ಹಾಂ ವಿಟಮಿನ್, ಟಾಪಿಕ್ ಇವರು <laughs> ಎಲ್ಲ ಇಟ್ಟಿದ್ದೀರಾ.
ಇದು ಕ್ಯಾಲ್ಶಿಯಮು, ಇದು ವಿಟಮಿನ್ದು, ಇದು ಲಿವರ್ ಟಾನಿಕ್ಕು, ಇದು ಸ್ಪ್ರೇ ಟಾಪಿಕ್ ಇವರು. ಹ್ಞೂ
ಓಕೆ, ಇದು ಹೈಟೆಕ್ ಮಾಡಿಸಿರೋದಲ್ಲ?
ಹಾಂ, ಹೈಟೆಕ್ಸ್ ಮಾಡ್ತೀವಿ.
ಹ್ಞೂ
ಸುಲ್ತಾನ ಅಂತ ನನ್ನ ಹೆಸರು ಸುಲ್ತಾನ್.
ಸುಲ್ತಾನ್, ಸುಲ್ತಾನ ನೋಡ್ರಿ ದೋಸ್ತರ, ಇದ್ರ ಹೆಸರು. <laughs>
ನಿನ್ನೆ ಮಾತಾಡ್ತಾ ನೋಡಿ ಸಾಧು ಒಂದೇ.
ಹೌದು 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 ಹೌದು. ಹಾಂ, ಎಲ್ಲಿದ್ದಾನೆ ಸಾದಾದ? ಬಂದಿಲ್ಲ,
ಸಾದತ್ ಅವನು ಆಫೀಸ್ಗೆ ಹೋಗಿದ್ದಾನೆ.
ಆಫೀಸಿಗೆ ಹೋಗಿದ್ದಾನೆ. ಇಲ್ಲೊಂದು ಬಂತು ನೋಡ್ರಿ. ಇವರು ನಮ್ಮ ಸಬ್ಸ್ಕ್ರೈಬರ್, ಇವ್ರದ್ದು ಮರಿ ತೊಗೊಂಡಾರ ನೋಡ್ರಿ. ಎಲ್ಲಿ ತೊಗೊಂಡ್ರಣ್ಣ ಇದನ್ನ?
Five one eight
ಇದು ಅಮೀನಗಡ.
ಅಮೀನ್ಗಡದಿಂದ ಬಂದಿರೋದಾ?
ನಾ
ಹ್ಞೂ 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 ದೋಸ್ತರ
ಅಭಿ ಅಭಿ
ಇಲ್ಲ ಅಣ್ಣ, ಅಮೀನ್ಗಡದಲ್ಲೇ ತರ್ಸಿದ್ದು,
ನೋಡ್ರಿ, ಕುರ್ಬಾನಿಗೆ ಅಮೀನ್ಗಡದಿಂದ ತರ್ಸ್ಯಾರಂತ ನೋಡ್ರಿ ಮರಿ ಇದು.
ನಾನೇ ತಗೊಬಂದಿದ್ದು.
ನೂರು ಕೆ ಜಿಗೆ ಮೂರು ಮೂರು ಗ್ರಾಮ್ ಕಮ್ಮಿ ಐತೆ ಅಣ್ಣ.
ಹ್ಞೂ ನೀವು ಅಲ್ಲಿ ಹೋಗಿದ್ದೀರಾ?
ಹಾ, ನಾನೇ ಬಂದಿದ್ದೆ.
ನೂರು ಕೆ ಜಿಗೆ ಮೂರು ಕೆ
ಹೋಗಿದ್ದೀರಾ?
ಹ್ಮ್ ಅವ್ನ್ಗ
ಜಿ ಕಮ್ಮಿ ಐತೆ.
ಹಾಂ ಹಾಂ
ಬರಕ್ಕಾಗಲ್ಲ ಅಂದೆ, ನಾನೇ ತಗೊಬಂದೆ.
ಹಾಂ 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 ಹಾಂ
ಶೇರ್ ಶೇರ್ ಅಣ್ಣ ಇದು ಶೇರ್ ಬಾರ್ಗು ಅದನ್ನು ಕಮ್ಮಿ ಐತೆ.
ಶೇರ್ ಹುಲಿ ಹುಲಿ ಹುಲಿ. ಓಕೆ,
ಎಷ್ಟಕ್ಕೆ ತಗೊಂಡಿದ್ದು?
ಮೂವತ್ತೆಂಟು ಬಿತ್ತಣ ಇದು, ನಲ್ವತ್ತು ಸಾವಿರ ಇಲ್ಲಿ ತನಕ.
ಮೂವತ್ತೆಂಟು ಸಾವಿರ, ನಲ್ವತ್ತು ಸಾವಿರ.
ಹ್ಮ್
ಹಾಂ ಹಾಂ ಮರಿ ಚಂದ ಐತ್ರಿ,
ಫ್ರೆಶ್ ಆರಲ್ಗೆ ಇಲ್ಲಿ ಬೆಳೆದಿದೆ
ಚೆನ್ನಾಗಿದೆ ಮೈನ್ ಮರಿ.
ಚೆನ್ನಾಗೈತೆ ಅಣ್ಣ ಇದು.
ಸೂಪರ್.
ಕೇಕ್ ಕೇಕ್ ಗೋಶ್ ಅಣ್ಣ ಆಯ್ತು.
ಕೇಕ್ ಗೋಶ್.
ಮಟನ್ ಕೇಕ್ ಹತ್ರ ಬರುತ್ತೆ.
ನೋಡಿ.
ಹಾಂ ಹಾಂ
ನೋಡಿ, ನನ್ ಬರಲ್ಲ, ಅವನ್ ಅವನ್ ಬಂದ್ರೇನೆ ಬರೋದು.
ವಿಡಿಯೋ
ಅವನು ಬಂದ್ರೆ ಬರ್ದಾ? ಅಣ್ಣ ಹೋಗಿ ಮುಂದೆ ಮುಂದೆ ನೋಡು, ಹೋಗ್ತದ.
ಯಾರೇ ಉಟ್ಕೋ ಬಿಡಿ, ಐ ಕೊಡು, ಆರೆ
ಏ ಉಟ್ಕೋ ಜಾರೆ ಮಣ್.
ಡಿಸೈನ್
ನೋಡಿ, ಇವನ್ ಜೊತೆ ಅಷ್ಟು ಪ್ರೀತಿ ಆಗಿದೆ ಇವನ್ಗೆ ಬರೀ.
ಅವನ ಹಿಂದೆ ಹೋಗ್ತಾನೆ.